Welcome back to new vlog. Time ಹನ್ನೆರಡು ಕಾಲು ಈಗ ಸ್ಟಾರ್ಟ್ ಮಾಡ್ತೀನಿ, ನಂಗೆ ಮರ್ತೋಗ್ಬಿಟ್ಟಿತ್ತು. ಇವತ್ತು ಅದೇ ಕೆಲಸ, ಕಣದ ಕೆಲಸ. ಅಣ್ಣ ಕಣದ ಕೆಲಸ ಮಾಡ್ತೀನಿ. ಇವತ್ತು ನಾಲ್ಕು ಜನ ಬಂದಿರೋದು, ಸಾಗರು, ಝಾನ್ಸಿ, ನಾನು, ರಾಜಣ್ಣ. ರಾಜಣ್ಣ ನಾನು ಮೂಟೆ ಮಾಡ್ತಿದ್ದೀವಿ. ಆಯಿತು, ಅಲ್ಲಿ ಎಲ್ಲ ತೂಕ ಮಾಡಿಟ್ಟಿದ್ದೀವಿ. ಇಲ್ಲಿ ಒಟ್ಟಿದ್ದೀವಿ ನೋಡಿ. ಹಾಂ, ಇದೆಲ್ಲ ಒಟ್ಟಿರೋದು. ಆ್ಯಂಡ್ ಇವು ಈಗ ಹೊಲ್ದ್ಬಿಟ್ಟು ಒಟ್ಟಬೇಕು. ಆ್ಯಂಡ್ ಇದನ್ನ ತೋರಿಸ್ತೀನಿ ಹಿಂಗೆ ಕಾಫಿ ಮೂಟೆ ಮೂಟೆ ಮಾಡಿ ತೋರ್ಸೋಣ ನನ್ನ ಕಡೆ ಆಗಿಲ್ಲ, ಪರವಾಗಿಲ್ಲ. ನೋಡಿ ಇವತ್ತಿನ ಪಲ್ಪರ್ ಇದು, ಇವತ್ತು ಮಾಡಿರೋ ಪಲ್ಪರ್ದು ಇದು ನೆನ್ನೆದು. ಇಷ್ಟು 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 ಲಕ್ಷ ಲಕ್ಷ ಹಂಗೆ ಬಿದ್ದಿದೆ. ಇಲ್ಲಿ ನೋಡಿ, ಲಕ್ಷ ಲಕ್ಷ ಕಣ್ಣು ಮುಂದೆ. ಇಪ್ಪತ್ನಾಲ್ಕು ಸಾವಿರ ಇದೆ ಈಗ ಮೂಟೆ. ಸ್ಟೇಡಿಯಂ ಅಣ್ಣ ಫುಲ್ ಸುಸ್ ಅಣ್ಣ ಬೈತ, ಅವನಿಗೆ ಹಿಂಸೆ ಕೊಡ್ತವ್ರೆ, ಅಣ್ಣ ಬೈತವ್ರೆ. ಸಾಗರ
ನೀರಲ್ಲ ನೀರೇನ್ ಬರ್ತಿಲ್ಲ.
ಇಲ್ಲೈತೆ. ಇವ್ರು ನನ್ನ ಜಾನ್ಸಿನ ಅರಸ್ತವ್ರೆ, ನಾವಿಲ್ಲಿ ಮೂಟೆ ಮಾಡ್ಕೊಂಡಿದೀವಿ. ಇವ್ರ ಕೆಲಸ ನೋಡಿ, ನಾಲ್ಕು ಗಂಟೆ ತನಕ ಇರ್ಬೇಕಾದ್ರು ಎರಡು ಗಂಟೆಗೆ ಹೋಗಿ ಸಾಕು ಅಂತವ್ರೆ.
ಹ್ಮ್, ನಿಮ್ ಕೆಲಸ ನೋಡಿ.
ನೋಡಿ ಹಿಂಗೆ ಒಳ್ಳೇದ ಹೇಳ್ಕೊಡೋಣ, ಒಳ್ಳೇದು ಹೇಳ್ಕೊಡೋಣ
ಏ ನಂಗೆ ಗೊತ್ತಿಲ್ಲ ಕಣ.
ಬೇಗ. ನಾವು ಹಿಂಗೆ ಮಾಡ್ಕೊಂಡ
ನೋಡಿ ತಗೋಬೇಕು.
ಅಷ್ಟೇ. ನಾನು ಹಾಕೊಲ್ದೀನಿ, ಇನ್ನು ಹೊಲಿಬೇಕು ಇಷ್ಟೇ. ಹ್ಞೂ, ನಮ್ದು ಎರಡು ಗಂಟೆಗೆ ಮುಗಿಯುತ್ತೆ ಕೆಲಸ. ಎರಡು ಎರಡು ಗಂಟೆಗೆ ಮುಗೀತು. ಈಗ ಟೈಮು ನಾಲ್ಕು ನಾಲ್ಕು ಅಲ್ಲ ಇರೋಕು. ಮನೆಗೆ ಬಂದು ಇನ್ನೊಂದು ಕೆಲಸ ಇತ್ತು, ನೋಡಿದ್ರೆ ಅದು ಇವತ್ತು ಆಗಲಿಲ್ಲ. ಸೊ ಹಂಗಾಗಿ ಸ್ನಾನ ಮಾಡ್ಕೊಂಡು ಸಾಗರ್ ಫೋನ್ ಮಾಡ್ದ ಅಂತ ಅರಳಿಗೆ ಹೊರಟಿದ್ದೀನಿ. ಯಾವಾಗಲೂ ಏನಕ್ಕೆ ಅಲ್ಲೇ ಇರ್ತೀನಿ ಅಂದರೆ ಅವ್ನು ಫೋನ್ ಮಾಡಿ ಕರೀತಾನೆ, ಅಲ್ಲಿ ಇರ್ತೀನಿ ಅಷ್ಟೇ. ಈಗ ಹೋಯ್ತಾ ಇದ್ದೀನಿ, ಹೋಗ್ಬಿಟ್ಟು ಸಿಗ್ತೀನಂತೆ. ಎಲ್ಲೆಲ್ಲಿಗೆ ಹೋಗ್ತೀವಿ, ಏನೇನು ಮಾಡ್ತೀವಿ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಸ್ಟೇಟ್ಯೂನ್ ಆಗಿರಿ. ವೀಲಿಂಗ್ ವೀಲಿಂಗ್ ಮಾಡ ವೀಲಿಂಗ್. ಗಾಯ್ಸ್, ಎಲ್ಲಿ ಹೋಗ್ತೀವಿ? ಸೊಂಡೆಕೆರೆಗೆ ಹೋಗ್ತಿದ್ವಿ ಗಾಡಿ ಸರಿ ಮಾಡ್ಸಕ್ಕೆ. ಗಾಡಿ ಸರಿ ಮಾಡ್ಸಕ್ಕೆ ಪಾನಿಪುರಿ ಸ್ಪಾನ್ಸ್ ಮಾಡಿದ್ರು ಈಗ.
ಪುಣ್ಯಾತ್ಮ ಪುಣ್ಯಾತ್ಮ.
ಚೆನ್ನಾಗಿತ್ತು. ತಿನ್ಬೇಕಾದ್ರೆ ಏನೇನೋ ವಿಷಯಗಳು ಕಿವಿಗೆ ಬಂದು ಅದ್ ನೋಡಿ ತಿನ್ನಕ್ ಆಗ್ಲಿಲ್ಲ ಅಷ್ಟೇ. ಅಲ್ಲಿ ಹೋಗಿ ಸಿಗ್ತೀನಿ, ಗಾಡಿ ಸರಿ ಮಾಡೋದು ತೋರಿಸ್ತೀನಿ.
ಅಮೌಂಟ್ ಫೀಸು ಫೀಸ್ ಕಟ್ ಆಗುತ್ತೆ.
ಹಾ ಗಾಯ್ಸ್, ನಾನು ಆನ್ ಆಗಿಲ್ಲ ಅಂತ ವಾಪಸ್ ತೆಗ್ಸಕ್ ಹೋಗಿದ್ದೆ. ಹಿಂದೆ ನೋಡಿ,
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರ್ ಸಾ?
ಏಯ್ ಬೆಂಕಿ ಅಲ್ಲ, ಅಲ್ಲಿಬ್ರಿದ್ದಾರೆ. ಎ ಟಿ ಎಮ್ಗೆ ಹೋಗ್ಯಾನೆ ಸಾಗರ್, ಒಂದು ನಲ್ವತ್ತೈವತ್ತು ಲಕ್ಷ ದುಡ್ಡು ಇಟ್ಟಿದ್ದಾನೆ, ಬಿಡ್ಸಕ್ ಹೋಗ್ಯಾನೆ. ದುಡ್ಡಿರೋರು ಕೇಳಿದಾಗೆಲ್ಲ ಮನೇಲಿ ದುಡ್ಡು ಕೊಡ್ತಾರೆ, ನಮ್ಗೆ ಯಾರು ಕೊಡ್ತಾರೆ? ನಾವು ಜಾಸ್ತಿ ಸರ್ವಿಸ್ ಸರ್ವಿಸ್ಗಾಗಲೇ ಆಲ್ಮೋಸ್ಟ್ ಬಂತು. ಇನ್ನೊಂದು ಸಾವಿರ ಮತ್ತೆ ಸರ್ವಿಸಿಗೆ ಹೋಗ್ಬೇಕು. ತಗೊಂಡು ಒಂದು ತಿಂಗಳಾಗಿಲ್ಲ ಗಾಡಿಯ. ಏನ್ ಜನ ಮಾರ, ಹೆಂಗಿದೆ ನೋಡಿ ಅಲ್ಲ, ಸ್ಮಾರ್ಟ್ ಆಗಿದಾನಲ್ಲ, ಸಕ್ಕ ಸ್ಮಾರ್ಟ್ ಆಗಿದ್ದಾನೆ ನೋಡಿ. ಹಾ, ದುಡ್ಡು ದೊಡ್ಡ ಎಣ್ಸೋದು ನೋಡಿ, ದುಡ್ಡು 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 ಎಣ್ಸೋದು ನೋಡಿ, ದುಡ್ಡು
ಏ ನೀವೇನ್ ಬಿಡ್ರಿ ಸಾವ್ಕಾರ ಮುಂದೆ.
ಲಾ ದುಡ್ಡಿದೆ ದುಡ್ಡಿದೆ ಆತನ ಹತ್ರ ದುಡ್ಡಿದೆ, ತೋರ್ಸಲ್ಲ ಅದು. ಒಂದೇ ಒಂದು ಪಫ್ ಕೊಡ್ಸಲ್ಲ, ಪಾನಿಪುರಿ ಕೊಡ್ಸಲ್ಲ, ಇವನು ಯಾವತ್ತೂ ಕೊಡ್ಸಿಲ್ಲ.
ಕೊಡ್ತೀನಿ ಬಾ, ಕೊಡ್ತೀನಿ ಅಂದ್ರೆ ತಿನ್ನಲ್ಲ ನೀನು.
ಈಗ ಕೊಡಿಸ್ಬೇಕಂದ್ರೆ ಎಷ್ಟು ರೂಪಾಯಿ ಅದು ನಾನು ಕೇಳಿದಷ್ಟು?
ನಡಿ ಬಾ.
ನಾನೀಗ ನಲ್ವತ್ತು ರೂಪಾಯಿ ಅಷ್ಟೇ, ಜಾಸ್ತಿ ಆಗಲ್ಲ. ಸರಿ ಕೊಡಿಸ್ತಾನಂತೆ, ಬ್ಲಾಗಲ್ಲಿ ಹಾಕ್ತೀನಿ ಕೊಡ್ಸಿಲ್ಲ ಅಂದ್ರೆ.
ಸತ್ಯಂ
ಮೂರು
ಕಾಮಿಡಿ ಕ್ಯೂ ಥಾ
ಸಕ್ಕದಾಗಿತ್ತು.
अच्छा कॉमेडी मार
ರೀಲ್ಸ್ ರೀಲ್ಸ್ ಬನಾನಾ ಥಾ
ಸಗ ಸಗ
ಇಲ್ಲಿ ಮಾಡ್ತಿದೀವಲ್ಲ ಸಾಗರ್ ಬೇಡ, ಅಲ್ಲಿ ಕಣ ಮಾಡ್ಬೇಕು.
ನೋಡಿ ಗಾಯ್ಸ್, ಪೂರಿ ತಿಂತಿದ್ದಾನೆ ನಮ್ಮ ಹುಡ್ಗ.
ಹ್ಮ್ ಹ್ಮ್
ತಿನ್ ತಿನ್ನು. ತಿನ್ನೋದೆಲ್ಲ ಮಾಡ್ಬಾರ್ದು ಕಣ, ಹೊಟ್ಟೆ ನೋವಾಗುತ್ತೆ.
ಹೊಟ್ಟೆ ನೋವಲ್ಲ ಅಲ್ಲಿ. ಸ್ಟೋರೇಜ್ ತುಂಬ್ತೀಯ ಬೈ, ಅಡ್ಡ ಹಿಡಿಯೋ.
ಸ್ವೀಟ್ ಇದೆಯಾ ಐಶು? ಎಲ್ಲಿ ಓಡ್ತಿದ್ಯಾ? ನೀರ್ ಕುಡಿ ಬರ್ಕಣ ಅದು. ಹ್ಮ್ ಕಣ್ಣಲ್ಲಿ ನೀರ್ ತುಂಬ್ಕಂತ ಕಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ ಅಯ್ಯೋ, ನನ್ನ ಕೈಲಿ ಆಯ್ತಾ ಇಲ್ಲ.
ಚೂರು ಮಜ್ಜಿಗೆ ಕುಡೀರಿ, ಬೇಡ ಅಂತ.
ಹಾ, ಚೋದು ಬಸಿ.
ಗೈಸ್, ಇವತ್ತು ಒಳ್ಳೊಳ್ಳೆ ಕಂಟೆಂಟ್ ಸಿಕ್ಕಿದೆ. ಯಾರು ತೋರಿಸಿರಿ ಈತ ಮಾತ್ರ ಮಕ ತೋರ್ಸಲ್ಲ, ನನಗೆ ಗೊತ್ತು, ನನಗೆ ಗೊತ್ತು. ಇವನ್ ಮನೆಗೆ ಹೋಗಿ ಬಿಡ್ತಿಲ್ಲ ಗೈಸ್. ಗಾಡೀಲಿ ಪೆಟ್ರೋಲ್ ಇಲ್ಲ, ಇರಿ ತೋರಿಸ್ತೇನೆ. ಕ್ಯಾಮ್ರಾ ಇಟ್ಕೊಳ. ಏಯ್ ಅಸಿಸ್ಟೆಂಟ್, ಅಸಿಸ್ಟೆಂಟ್ ಇಸ್ಕ ಮಾಕ ನೋಡಿ. ಅಲ್ಲಿ ಅಯ್ಯೋ ಎಂಡಲ್ಲಿ ಇತ್ಕೊಣ ತಮ್ಮಡು ನೋಡಿ. ಎಷ್ಟೇ ಅಷ್ಟು ಪೆಟ್ರೋಲಲ್ಲಿ ನಾನು ನಾಳೆ ಕೆಲಸಕ್ಕೆ ಬೇರೆ ಹೋಗಿ ಬರ್ಬೇಕು. ಏನು ಮಾಡೋದು, ಹೋಗಿ ಬರ್ತೀನಿ. ಲಾರ್ಡ್ ಸ್ಪ್ಲೆಂಡರ್ ಮುಂದೆ ಪೆಟ್ರೋಲ್ ಎಲ್ಲ ಮ್ಯಾಟ್ರ್ ಆಗಲ್ಲ. ಓ ಅದೇ ಪಿ ವೈ ಯಾವ್ದ್ರದ್ದು ಅದು? ಹಾಂ, ಕಿತ್ತಾವ್ರದವರೆಲ್ಲ ಇಲ್ಲ ಇದ್ದಾರೆ ಗೈಸ್, ಕಳ್ಳರು. ಸ್ಟೇಟಿನಾಗಿ ಮನೆಗೆ ಹೋಗ್ತೀನಿ. ಇವನ್ ಬಿಟ್ಬಿಟ್ಟು ಮನೆಗೆ ಹೋಗ್ತೀನಿ ನಾನು. ನನಗೆ ಕೆಲಸ ಇಲ್ಲ, ಮನೆಗೆ ಹೋಗಿ ಬ್ಲಾಗ್ ಎಡಿಟ್ ಮಾಡಬೇಕು. ಎರಡು ಮೂರು ವೀಡಿಯೋಸ್ ಕಳ್ಸ್ಯಾರೆ, ಸ್ಕೂಲ್ ಕಾಲೇಜ್ದೊಂದು ಮತ್ತು ಇನ್ನೊಂದು ಬೇರೆ ವೀಡಿಯೋ, ಅದನ್ನು ಬೇರೆ ಎಡಿಟ್ ಮಾಡಬೇಕು. ಇವನ್ ಬೇರೆ, ಇವಂದು ಮತ್ತು ಇವಂದು ಲವರ್ ಬೆಕ್ಕಿಂದು ಒಂದು ವೀಡಿಯೋ ಮಾಡ್ಬೇಕಂತೆ. ಭಾರಿ ಎಡಿಟಿಂಗ್ ಪ್ರೊಸೆಸ್ ಇದೆ. ನಿಮ್ಮನೇಲಿ ಒಂದಿಲ್ವಾ ನಿನ್ನ ಲವರು? ಸ್ಟೇಟಿನಾಗಿ ಮನೆಗೆ ಹೋಗ್ತಿದ್ದೆ.
ಯಾರಿವನು ಈ ಮನ್ಮಥನು?